ಬರೀ 15,500 ರೂಪಾಯಿಗೆ ನಾನು ನಿಮಗೆ 2016 ಮಾಡಲ್ ಹೀರೋ ಮ್ಯಾಸ್ಟ್ರೋ ಎಡ್ಜ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2017 ಮಾಡಲ್ ಹೋಂಡಾ ಆಕ್ಟಿವನ್ನು ನಾನು ನಿಮಗೆ ಬರೀ 21,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 20,999 ರೂಪಾಯಿಗೆ 2017 ಮಾಡಲ್ ಹೋಂಡಾ ಆಕ್ಟಿವಾ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2015 ಮಾಡಲ್ ಹೀರೋ ಮ್ಯಾಸ್ಟ್ರೋ ಓಲ್ಡ್ ವೆಹಿಕಲ್ ಅನ್ನು ನಿಮಗೆ ಬರೀ 16,000 ರೂಪಾಯಿ ಕೊಡ್ತಾ ಇದ್ದೇನೆ. 15,999 ರೂಪಾಯಿ ಕೊಡ್ತಾ ಇದ್ದೇನೆ. ಇದನ್ನು 15 ಮಾಡಲ್, ಅದನ್ನು 16 ಮಾಡಲ್, ಅದು 2017 ಮಾಡಲ್. ಹಾಗೆ ನಿಮಗೆ ಇವತ್ತು ಕೆಲವೊಂದು ಗಾಡಿಗಳನ್ನು ನನ್ನಿಂದ ಸಾಧ್ಯವಾದಷ್ಟು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ನೀವೆಲ್ಲ ನೋಡ್ತಾ ಇದ್ದೀರಲ್ವಾ, ಇಂಥ ಪ್ರೈಸಲ್ಲಿ ನಿಮಗೆ ಎಲ್ಲಾದರೂ ಸಿಗುತ್ತಾ ಅಂತ ನನಗೆ ಗೊತ್ತಿಲ್ಲ, ನಾನು ನಿಮಗೆ ಕೊಡ್ತಾ ಇದ್ದೇನೆ. ಈ ವಿಡಿಯೋ ನೀವು ಕೊನೆ ತನಕ ನೋಡಿ, ಎಲ್ಲ ನಿಮಗೆ ಗೊತ್ತಾಗುತ್ತೆ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಇವತ್ತು ಕೆಲವೊಂದು ಗಾಡಿಗಳನ್ನು ನನ್ನಿಂದ ಸಾಧ್ಯವಾದಷ್ಟು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು 2015 ಮಾಡಲ್ ವೆಹಿಕಲ್, ಇದನ್ನು ನಾನು ನಿಮಗೆ ಬರೀ 15,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು 2016 ಮಾಡಲ್, ಅಲ್ಲಿ ಹೋಂಡಾ ಆಕ್ಟಿವಾ 17 ಮಾಡಲ್, ಅಲ್ಲಿ ಒಂದು Maestro Edge new shape vehicle ಇದೆ. ಅದು ನಿಮಗೆ ಅದು ಕೂಡ 2016 ಮಾಡಲ್ ವೆಹಿಕಲ್. ಇದು ಕೂಡ ಮ್ಯಾಸ್ಟ್ರೋ ಎಡ್ಜ್, ಇದು ನಿಮಗೆ ಮ್ಯಾಸ್ಟ್ರೋ, ಹೀರೋ ಮ್ಯಾಸ್ಟ್ರೋ, ಇದು 15 ಮಾಡಲ್, ಅದು 16 ಮಾಡಲ್. 16 ಮಾಡಲ್ ನ್ಯೂ ಶೇಪ್ ಬಂದಿದೆ, 15 ಮಾಡಲಲ್ಲಿ ಓಲ್ಡ್ ಶೇಪೇ ಇತ್ತು ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ನನ್ನಿಂದ ಸಾಧ್ಯವಾದಷ್ಟು ಬೆಸ್ಟ್ ಪ್ರೈಸ್ ಮಾಡಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಆಲೋಚನೆ ಮಾಡಿ, ಆಲೋಚನೆ ಮಾಡಿ, ಆಲೋಚನೆ ಮಾಡಿ. ಹಾಗೆ 2015 model Hero Maestro, black colour, matte black colour vehicle. ನಿಮಗೆ ಇಲ್ಲಿ ಫ್ರಂಟಲ್ಲಿ ಎಷ್ಟು ಫಿಟ್ಟಿಂಗ್ ಸಮೇತ ಇದೆ. ಹಾಗೆ ನಿಮಗೆ 2015 ಮಾಡಲ್ 15,999 ರೂಪಾಯಿ ಕೊಡೋ ಹೀರೋ ಮ್ಯಾಸ್ಟ್ರೋ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಹೀರೋ ಮ್ಯಾಸ್ಟ್ರೋ ವೆಹಿಕಲ್ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. 2015 ಮಾಡಲ್ ವೆಹಿಕಲ್, 2015 ಮಾಡಲ್ ವೆಹಿಕಲ್ ಬರೀ 15,999 ರೂಪಾಯಿ ಕೊಡ್ತಾ ಇದ್ದೇನೆ. ಇದರ ಬಾಡಿ ಲೈನ್ ಅಂತೂ ತುಂಬಾನೇ ಚೆನ್ನಾಗಿದೆ, ಟೈರ್ಗಳು ಕೂಡ ತುಂಬ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್ ವೆಹಿಕಲ್, ಇಂಜಿನ್ ಅಂತೂ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ನಾನು ನಿಮಗೆ ಇದನ್ನು ಬರೀ 15,999 ರೂಪಾಯಿ ಕೊಡ್ತಾ ಇದ್ದೇನೆ. 2015 ಮಾಡಲ್ ವೆಹಿಕಲ್ ಅನ್ನು ಕೊಡ್ತಾ ಇದ್ದೇನೆ. ಹಾಗೆ ನೋಡಿ ಫ್ರೆಂಡ್ಸ್, ಇದು ನಿಮಗೊಂದು ಸೈಕಲ್ ರೇಟಲ್ಲಿ ಇದೆ ಅಂತ ಹೇಳ್ಬೋದು. ಮತ್ತು ನಿಮಗೆ ಇದರಲ್ಲಿ ತುಂಬ ಏನು ಸಮಸ್ಯೆ ಇಲ್ಲ, ತುಂಬ ಏನು ಸಮಸ್ಯೆ ಇಲ್ಲ. ಒಂದು ಆಯಿಲ್ ಚೇಂಜ್ ಮಾಡ್ಕೊಳ್ಳಿ, ಸರ್ವಿಸ್ ಮಾಡ್ಕೊಳ್ಳಿ, ಒಂದು ಹೇರ್ ಫಿಲ್ಟರ್ ಚೇಂಜ್ ಮಾಡ್ಕೊಳ್ಳಿ. ಮತ್ತು ಇದು ನಿಮಗೆ ಸಮಸ್ಯೆ ಇದರಲ್ಲಿ ಏನಿಲ್ಲ, ಒಂದು ವಾಶ್ ಮಾಡ್ಕೋಬೇಕು, ಒಂದು ಪಾಲಿಶ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಹೊತ್ತಲ್ಲಿ ಬಂದಂತ ಒಂದು ವೆಹಿಕಲ್ ನಾವು ವಾಶ್ ಕೂಡ ಮಾಡಲಿ, ಇವಾಗಲೇ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಮತ್ತು ನಿಮಗೆ ಇದೊಂದು ಬ್ರೇಕ್ ಸ್ವಲ್ಪ ಕಮ್ಮಿ ಇದೆ, ಅವೆಲ್ಲ ಸಣ್ಣ ಪುಟ್ಟ ಹೇಳಲಿಕ್ಕಿಲ್ಲ, ಆದರೂ ನಾನು ನಿಮಗೆ ಹೇಳ್ತಾ ಇದ್ದೇನೆ. 15 ಮಾಡಲ್, 2015 ಮಾಡಲ್ ಹೀರೋ ಮ್ಯಾಸ್ಟ್ರೋ ವೆಹಿಕಲನ್ನು ಬರೀ 15,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲೊಂದು ಮ್ಯಾಸ್ಟ್ರೋ ನೋಡಿ, ಇದು ನಿಮಗೆ ಬಾಡಿ ಲೈನ್ ತುಂಬ ಚೆನ್ನಾಗಿದೆ, ಇದು ನಿಮಗೆ ಬಾಡಿ ಲೈನ್ ತುಂಬ ಚೆನ್ನಾಗಿದೆ. 2016 model vehicle, single owner vehicle, Hero Maestro Edge. ಇದರ ಫ್ರಂಟ್ ಟೈರ್ ಇದು ತುಂಬಾ ಚೆನ್ನಾಗಿದೆ, ಹಿಂದ್ಗಡೆ ಟೈರ್ ಕೂಡ ಪರವಾಗಿಲ್ಲ ಅಂತ ಹೇಳ್ಬೋದು. ಇದು ನಿಮಗೆ 2-3 ಸಾವಿರ ರೂಪಾಯಿ ಕೆಲಸ ಇದೆ, ಸಣ್ಣ ಪುಟ್ಟ ಅಂತ 2-3 ಸಾವಿರ ರೂಪಾಯಿ ಕೆಲಸ ಇದೆ. ಇದು ನಿಮಗೆ ಗೇರ್ ಬಾಕ್ಸಲ್ಲಿ ಎಂತ ಗೊತ್ತಿಲ್ಲ, ಸ್ವಲ್ಪ ಸೌಂಡ್ ಬರ್ತಾ ಇದೆ. ಇಂಜಿನ್ ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ. ಗೇರ್ ಬಾಕ್ಸಲ್ಲಿ ಅಂತ ಒಂದು ಚಿಕ್ಕ ಒಂದು ಸೌಂಡ್ ಬರ್ತಾ ಇದೆ, ಏನಾದೊಂದು ಮಾಡ್ಕೋಬೇಕು.
ಒಟ್ಟಿನಲ್ಲಿ ಒಳ್ಳೆ ಗುಡ್, ಒಳ್ಳೆ ಓಡ್ತದೆ, ಒಳ್ಳೆ ಸೂಪರ್ ಕಂಡೀಷನ್, ಒಳ್ಳೆ ರನ್ನಿಂಗ್ ಕಂಡೀಷನ್ ವೆಹಿಕಲ್. ಏನಂತ ಗೊತ್ತಿಲ್ಲ ನೋಡಿ, ಬಾಡ್ಲಿ ಎಷ್ಟು ನೀಟಾಗಿದೆ ನೋಡಿ. 2016 model vehicle, single owner vehicle. ನಾನು ನಿಮಗೆ ಇದನ್ನು ಬರೀ 15,999 ರೂಪಾಯಿ ಕೊಡ್ತಾ ಇದ್ದೇನೆ. 15,999 ರೂಪಾಯಿಗೆ 2016 ಮಾಡಲ್ ಕೊಡ್ತಾ ಇದ್ದೇನೆ. ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ನಿಮಗೆ 2-3 ಸಾವಿರ ರೂಪಾಯಿ ಖರ್ಚು ಹಾಕೊಳ್ಳಿ, ಎಷ್ಟು ಬಿದ್ದು ಬಿಡ್ತು ನಿಮಗೆ, ಎಷ್ಟು ಬಿದ್ದು ಬಿಡ್ತು ನಿಮಗೆ? ಯೋಚನೆ ಮಾಡಿ. ಯೋಚನೆ ಮಾಡುವವರಿಗೆ ಇಂಥ ಆಫರ್ ಇದೆ ಅಂತ ನಾನು ಹೇಳ್ತಾ ಇದ್ದೇನೆ. ನಾನು ನಿಮಗೆ ಇದನ್ನು ಬರೀ 15,999 ರೂಪಾಯಿ ಕೊಡ್ತಾ ಇದ್ದೇನೆ. ಕ್ಯಾಮರಾಮನ್ ಅವರೇ, 2016 ಮಾಡಲ್ ಹೀರೋ ಮ್ಯಾಸ್ಟ್ರೋ ಎಡ್ಜನ್ನು ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. 2016 ಮಾಡಲ್ ವೆಹಿಕಲಲ್ಲಿ ನಿಮಗೆ ಬಾಡ್ ಲೈನ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಬಾಡ್ ಲೈನ್ ನೋಡ್ಬೋದು, ಟೈರ್ಗಳು ನೋಡ್ಬೋದು, ಫ್ರಂಟ್ ಟೈರ್ ಹೊಸತ್ತು, ಹಿಂದ್ಗಡೆ ಟೈರ್ ಕೂಡ ಪರವಾಗಿಲ್ಲ ಅಂತ ಹೇಳ್ಬೋದು. 2016 ಮಾಡಲ್ ಹೀರೋ ಮ್ಯಾಸ್ಟ್ರೋ ಎಡ್ಜಲ್ಲಿ 4-5 ಸಾವಿರ ರೂಪಾಯಿ ಎಷ್ಟು ಫಿಟ್ಟಿಂಗ್ ಸಮೇತ ಇದೆ. ಇವೆಲ್ಲ ನಿಮಗೆ ಪಾಸಿಟಿವ್, ಇವೆಲ್ಲ ನೀವು ಯೋಚನೆ ಮಾಡ್ಕೊಳ್ಳಿ. ಇವೆಲ್ಲ ಲೆಕ್ಕ ಇಟ್ಕೊಂಡ್ರೆ ನಿಮಗೆ ಎಲ್ಲೇ ಆಯಿತು ರೇಟ್, ಎಲ್ಲೇ ಆಯಿತು ಯೋಚನೆ ಮಾಡಿ. 2016 model vehicle, single owner vehicle. 2-3 ಸಾವಿರ ರೂಪಾಯಿ ಕೆಲಸ ಮಾಡಿದ್ರೆ ನಿಮ್ಗೆ ಎಷ್ಟು ಬಿತ್ತು, ಎಷ್ಟು ಬಿತ್ತು ಯೋಚನೆ ಮಾಡಿ. ಇದು ಎಂಥ ಆಫರ್ ಅಂದರೆ, ಕೆಲಸ ಮಾಡಿದ್ರೆ ಆಫರ್, ಮಾಡಲಿಲ್ಲ ಅಂದರೆ ಆಫರ್. ನಾನು ನಿಮಗೆ ಬರೀ 15,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೇನೆ ನಗು ಬರ್ಬೋದು, ಇಂಥ ಆಫರಲ್ಲಿ ಗಾಡಿ ಸಿಗುತ್ತಾ ಅಂತ. ನಗಡಬೇಡಿ, this is A serious. ಆಗುದಾದರೆ ಪರ್ಚೇಸ್ ಮಾಡಿ, ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ನಾನು ನಿಮಗೆ 15,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಹೋಂಡಾ ಆಕ್ಟಿವ್ ನೋಡ್ಬೋದು, HSRP number plate ಸಮೇತ ಆಗಿದೆ. ಫ್ರಂಟ್ ಟೈರ್ ಕೂಡ ತುಂಬಾ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್ ವೆಹಿಕಲ್. ಒಂದು 100 ರೂಪಾಯಿ ಸೀಟ್ ಕವರ್, ಇದರಲ್ಲಿರೋ ಸೀಟ್ ಕವರ್ ತೆಗೆದು ಬಿಸಾಡಿ ಒಂದು 100 ರೂಪಾಯಿ ಸೀಟ್ ಕವರ್ ಹಾಕಿ. ಇದು ನಿಮಗೆ 2017 model vehicle, second owner vehicle, Honda Activa 125. Honda Activa 125 ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರು ಹೋಂಡಾ ಆಕ್ಟಿವಾ 125 ತೋರಿಸಿ. ಇದು ಕೂಡ ಇವಾಗಷ್ಟೇ ಬಂದ ವೆಹಿಕಲ್, ಇದು ಕೂಡ ವಾಶ್ ಆಗಲಿಲ್ಲ. ಓ, ನಿಮಗೆ ಇದು ಡಿಸ್ಕ್ ಬ್ರೇಕ್ ವೆಹಿಕಲ್, ಇದು ನಿಮಗೆ ಡಿಸ್ಕ್ ಬ್ರೇಕ್ ವೆಹಿಕಲ್ ನೋಡಿ. Honda Activa disc brake vehicle, Honda Activa 125. ನಿಮಗೆ ಇದು ಒಳ್ಳೆ ಕಲರ್, ಒಂದು ಸ್ಟ್ಯಾಂಡರ್ಡ್ ಕಲರ್, ಕಲರ್ ತುಂಬ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. Running condition vehicle, self condition vehicle, 2017 model vehicle, second owner vehicle, HSRP number plate ಸಮೇತ ಆಗಿದೆ. ಹೋಂಡಾ ಆಕ್ಟಿವಾ 45,000 ರೂಪಾಯಿ, 50,000 ರೂಪಾಯಿ ಬೆಲೆ ಬಾಳುವ ವೆಹಿಕಲ್. 45,000 ರೂಪಾಯಿ, 50,000 ರೂಪಾಯಿ ರೇಟ್ ಇದೆ, ಮಾರ್ಕೆಟ್ ಇದೆ. ಎಲ್ಲ ಜಿಲ್ಲೆಗಳಲ್ಲಿ ಕೂಡ ನಾನು ಇದೆ ಅಂತ ಹೇಳ್ತಾ ಇದ್ದೇನೆ, ನೀವು ಎಂಕ್ವೈರಿ ಮಾಡಿ ಅಂತ ಹೇಳ್ತಾ ಇದ್ದೇನೆ. ನಾನು ನಿಮಗೆ ಇದನ್ನು ಬರೀ 20,999 ರೂಪಾಯಿ ಕೊಡ್ತಾ ಇದ್ದೇನೆ. ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ನಾನು ನಿಮಗೆ ಬರೀ 20,999 ರೂಪಾಯಿ ಕೊಡ್ತಾ ಇದ್ದೇನೆ. ಲೈಟ್ ಇದರಲ್ಲಿ ನಿಮಗೆ ಅದು ಇವಾಗ ಮಾಡಬೇಕಂತಿಲ್ಲ, ಒಂದು ನಿಮಗೆ ಒಂದು ವರ್ಷ ಬಿಟ್ಟು ಆಮೇಲೆ ಬೇಕಾದರೆ ಮಾಡ್ಕೋಬೋದು. ಇವಾಗ ಏನು ಮಾಡ್ತಾರೆ ಇಲ್ಲ, ಇವಾಗ ರನ್ನಿಂಗ್ ಕಂಡೀಷನಲ್ಲಿದೆ, ಓಡೋ ಕಂಡೀಷನಲ್ಲಿದೆ, ಒಂದು ವರ್ಷ ಆರಾಮ್ಸೆ ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾನೆ. ಲೈಟ್ ಸೌಂಡ್ ಸ್ವಲ್ಪ ರಫ್ ಇದೆ ಅಂತ ಹೇಳ್ತಾ ಇದ್ದಾನೆ, ಅವೆಲ್ಲ ಇವಾಗ ಮಾಡ್ಕೋಬೇಕಂತಾನೆ ಇಲ್ಲ ಅಂತ ಹೇಳ್ತಾ ಇದ್ದಾನೆ. 17 ಮಾಡಲ್ ವೆಹಿಕಲ್ ರೀ ಇದು, 2017 ಮಾಡಲ್ ವೆಹಿಕಲ್ ರೀ ಇದು. 50,000 ಮಾರ್ಕೆಟ್ ಇದೇನ್ರಪ್ಪ, ಇವೆಲ್ಲ ಯೋಚನೆ ಮಾಡ್ಕೊಳ್ಳಿ. ನಾನು ನಿಮಗೆ ಬರೀ 20,999 ರೂಪಾಯಿ ಕೊಡ್ತಾ ಇದ್ದೇನೆ. ಇದರಲ್ಲಿ ನಿಮಗೆ ಏನೇನು ಸಮಸ್ಯೆ ಇದೆ, ಏನೇನು ಸಮಸ್ಯೆ ಇಲ್ಲ ಎಲ್ಲವನ್ನು ಕೂಡ ಹೇಳ್ತಾ ಇದ್ದಾನೆ. ನಾನು ನಿಮಗೆ ಬರೀ 20,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ನೋಡಿ, ಇದು ನಿಮಗೆ ಮೆರೂನ್ ಕಲರ್ ವೆಹಿಕಲ್, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಕಲರ್ ತುಂಬ ಚೆನ್ನಾಗಿದೆ. ಒಂದು ಚೂರು ಸ್ಕ್ರಾಚಸ್ ಇಲ್ಲ, ಒಂದು ಚೂರು ಸ್ಕ್ರಾಚಸ್ ಇಲ್ಲ, ಒಂದು ಚೂರು ಸ್ಕ್ರಾಚಸ್ ಇಲ್ಲ. 2016 model vehicle, single owner vehicle, Hero Maestro Edge, light bore ಇದೆ, ಲೈಟ್ ಬೋರ್ ಇದೆ. ಇವಾಗ ಬೇಕಾದ್ರೆ ಇವಾಗಲೇ ಮಾಡ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಆಮೇಲೆ ಮಾಡ್ಕೊಳ್ಳಿ. ಮಾಡಿದ್ರೆ ಮಾಡಿ, ಮಾಡಿಲ್ಲ ಅಂದರೆ ಬೇಡ, ಅವೆಲ್ಲ your choice. ಏನು ಸಮಸ್ಯೆ ಇದೆ ಎಲ್ಲ ಉಂಟು, ನಾನು ನಿಮಗೆ ಹೇಳ್ತಾ ಇದ್ದೇನೆ. ಲೈಟ್ ಬೋರ್ ವೀಕ್ ಇದೆ, ಲೈಟ್ ಬೋರ್ ವೀಕ್ ಇದೆ, ಲೈಟ್ ಬೋರ್ ವೀಕ್ ಇದೆ. 2016 ಮಾಡಲ್ ವೆಹಿಕಲನ್ನು, ಸಿಂಗಲ್ ಓನರ್ ವೆಹಿಕಲನ್ನು 15,999 ರೂಪಾಯಿ ಕೊಡ್ತಾ ಇದ್ದಾನೆ. ಬೇಡ, 15,499 ರೂಪಾಯಿ ಕೊಡಿ, 15,500 ರೂಪಾಯಿ ಕೊಡಿ, 15,500 ರೂಪಾಯಿ ಕೊಡಿ, 15,500 ರೂಪಾಯಿ ಕೊಡಿ, ಸಾಕು ತಗೋಗಿ. 2016 ಮಾಡಲ್ ವೆಹಿಕಲನ್ನು, ಇಷ್ಟೊಂದು ಚೆನ್ನಾಗಿರೋ ವೆಹಿಕಲನ್ನು, ಶೋರೂಮಲ್ಲಿ ಬಂದ ಸ್ಟಿಕ್ಕರ್ ಇನ್ನೂ ಇದೆ, ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ, ಬೋರ್ಡ್ ಲೈನ್ ನೋಡುವಾಗಲೇ ಗೊತ್ತಾಗ್ತದೆ. ಕಂಡೀಷನ್ ಬಗ್ಗೆ ಹೇಳಿದ್ದೇನೆ, ರನ್ನಿಂಗ್ ಕಂಡೀಷನ್ ವೆಹಿಕಲ್, ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ನಾನು ನಿಮಗೆ ಇದನ್ನು ಬರೀ 15,500 ರೂಪಾಯಿ ಕೊಡ್ತಾ ಇದ್ದೇನೆ. 15,500 ರೂಪಾಯಿಗೆ 2016 ಮಾಡಲ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಕ್ಯಾಮರಾಮನ್ ಅವರು Hero Maestro Edge maroon colour vehicle ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಬಾರ್ಡ್ ಲೈನ್ ಅಂತೂ ತುಂಬಾನೇ ಚೆನ್ನಾಗಿದೆ ನೋಡಿ, ಪರವಾಗಿಲ್ಲ. ಬಾರ್ಡ್ ಲೈನ್ ನೋಡುವಾಗ ನನಗೆ ಖುಷಿ ಆಗ್ತದೆ. ಒಂದು ಬೋರ್ ಕೆಲಸ ಮಾಡ್ಕೊಂಡ್ರೆ ಮುಗೀತು. ನೋಡಿ ನೋಡಿ, ಮ್ಯಾಸ್ಟ್ರೋ ಎಡ್ಜಿ ನೋಡಿ, ತುಂಬ ಚೆನ್ನಾಗಿದೆ. ನಿಮಗೆ ಹೇಗೆ ನೋಡಿದ್ರು ಸ್ಕ್ರಾಚಸ್ ಇಲ್ಲ ಇದರಲ್ಲಿ. ನೋಡಿ, ಹಿಂದ್ಗಡೆ ಒಂದು ಮುಚ್ಚಳ ಓಪನ್ ಆಗಿದೆ, ಅದೊಂದು ಹಾಕೋಬೇಕು. ಇಲ್ಲ, ಅದು ಸರಿ ಇದೆ. ಒಂದು ಅದರ ಒಂದು ಕೇಬಲ್ ಹಾಕೊಂಡ್ರಾಯ್ತು ಅಷ್ಟೇ. ಅವೆಲ್ಲ ಚಿಕ್ಕ 100 ರೂಪಾಯಿ ವಿಷಯವೆಲ್ಲ ಹೇಳಲಿಕ್ಕಿಲ್ಲ. ಅದು ನಾನು ನಿಮಗೆ ವಿಡಿಯೋದಲ್ಲಿ ಕಂಡಾಗ ನಿಮಗೆ ಅನ್ಕೋಬಾರ್ದು ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಇದು ಮತ್ತೆ ನಿಮಗೆ ಮ್ಯಾಸ್ಟ್ರೋ ಇದು 16 model digital meter vehicle, meter ಎಲ್ಲ ವರ್ಕಿಂಗ್ ಇದೆ, ಇವೆಲ್ಲ ಸಮಸ್ಯೆ ಇಲ್ಲ, ಎಲ್ಲ ಡಿಜಿಟಲ್ ಮೀಟರ್ ವರ್ಕಿಂಗ್ ಇದೆ. 2016 model vehicle, single owner vehicle ನೋಡಿ, ನಿಮಗೆ ನೋಡ್ಬೋದು. ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ಫ್ರಂಟ್ ನೋಡಿ, ತುಂಬ ಲುಕ್ ಆಗಿ ಕಾಣ್ತಿದೆ ನೋಡಿ. ಹಾಗಾಗಿ ಈ ಮ್ಯಾಸ್ಟ್ರೋ ವೆಹಿಕಲ್ ನೀವು ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ದೀರಾ ಅಂದ್ಕೊಳ್ತಾ ಇದ್ದೇನೆ. ಇದರ ಪ್ರೈಸ್ ಕೂಡ ಹೇಳಿದ್ದೇನೆ, ಬರೀ 15,500 ರೂಪಾಯಿ ಅಂತ. ಹಾಗೆ ತುಂಬ ಮಾತಾಡಲಿಕ್ಕೆ ಟೈಮೂ ಇಲ್ಲ, ಬ್ಯುಸಿನೂ ಇದ್ದೇನೆ, ಬೇಜಾರು ಮಾಡ್ಕೋಬೇಡಿ. ಎಲ್ಲವನ್ನು ಕೂಡ ನನಗೆ ಸಾಧ್ಯವಾದಷ್ಟು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದೇನೆ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತಿನ ವಿಡಿಯೋದಲ್ಲಿರೋ ವೆಹಿಕಲ್ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋನೇ ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋದಲ್ಲಿರೋ ವೆಹಿಕಲ್ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸ್ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋದಲ್ಲಿರೋ ವೆಹಿಕಲ್ಗಳೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಹೇಗೆ ವಿಸಿಟ್ ಮಾಡೋದಂದ್ರೆ, ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಈ ವೆಹಿಕಲ್ಗಳೆಲ್ಲ ನಿಮಗೆ ಪರ್ಚೇಸ್ ಮಾಡೋದು ಹೇಗೆ ಅಂದರೆ, ನೀವು ಏನು ಯೋಚನೆ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಮ್ಮ ಶೋರೂಮ್ ಡೀಟೇಲ್ ಹಾಗೂ ಕಾಂಟ್ಯಾಕ್ಟ್ ನಂಬರ್ ನಾನು ನಿಮಗೆ ಕೊಡಲಿಕ್ಕಿದ್ದೇನೆ. ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತ ಇದ್ದರೆ, ಈ ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಹೇಗೆ ಪರ್ಚೇಸ್ ಮಾಡೋದಂದ್ರೆ, ನೀವು ವಿಡಿಯೋ ನೋಡ್ತಿರೋ ಇದೇ ವಿಡಿಯೋ ಡಿಸ್ಪ್ಲೇ ಮೇಲೆ ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಹಾಗೆ ಡಿಸ್ಪ್ಲೇ ಮೇಲೆ ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲೇ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ YouTube channel ನಿಮಗೆ ಖುಷಿಯಾಗಿದ್ದರೆ, ಈ MM ಶರಫುದ್ದೀನ್ ಯೂಟ್ಯೂಬರೇ ಖುಷಿಯಾಗಿದ್ದರೆ, ಎಲ್ಲವೂ ಕೂಡ ನಿಮಗೆ ಖುಷಿಯಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ನನ್ನ ಪ್ರತಿಯೊಂದು ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, MM ಶರಫುದ್ದೀನ್ ನಾನು ಅಪ್ಲೋಡ್ ಮಾಡುವ ನನ್ನ ಯಾವುದೇ ವಿಡಿಯೋಗಳಾಗಿರ್ಬೋದು, ನಿಮಗೆ ಪ್ರತಿಯೊಂದು ಕೂಡ ನೋಡಬೇಕಂತಿದ್ದರೆ ನಮ್ಮ MM ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank, ಎಲ್ರಿಗೂ ನಮಸ್ತೆ.